ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಹೀಗೆ ಕಾರ್ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇಲ್ಲೊಬ್ರು ತಾತ ಕೂತಿದ್ರು. ಜೊತೆನಲ್ಲಿ ಒಂದೆರಡು hallikar ಎತ್ತುಗಳು ಕೂಡ ಇದೆ, ಮತ್ತೆ ಎಮ್ಮೆಯನ್ನು ಕೂಡ ಈ ಕಡೆಯಿಂದ ಕರ್ಕೊಂಡು ಬರ್ತಾ ಇದ್ರು. ಹಿಂದೆಗಡೆ ಇವ್ರದ್ದು ತೋಟ ಇದೆ. ಆ ಕುತೂಹಲದಿಂದ ಇವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಆ, ಬನ್ನಿ ಇವ್ರನ್ನ ಮಾತಾಡ್ಸೋಣ. ತಾತ ನಮಸ್ತೆ.
ನಮಸ್ತೆ ತಾಯ.
ಹಿಂಗೆ ನಾವು ಕಾರಲ್ಲಿ ಹೋಗ್ತಾ ಇದ್ರಿ, ನೀವು ಇಲ್ಲಿ Road ಹತ್ರ ಏನಂದ್ರೆ ಒಂದ್ ಮಂಚ ಹಾಕೊಂಡಿದ್ದೀರಾ, ಆ, ಮರದ ಕೆಳಗಡೆ ಒಂದ್ ಮಂಚ ಹಾಕೊಂಡಿದ್ದಾರೆ, ಜೊತೆನಲ್ಲಿ ಒಂದೆರಡು hallikar ಎತ್ತುಗಳಿದೆ, ಒಂದ್ ಎಮ್ಮೆ ಇದೆ, ಹಿಂದೆಗಡೆ ತೋಟ ಇದೆ.
ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಒಂದ್ ಆರಾಮಾಗಿ ಕೂತ್ಕೊಂಡಿದ್ರಿ. ಸೊ ನಿಮ್ಮನ್ನ ಮಾತಾಡ್ಸೋಣ ಅಂತ ಬಂದಿದ್ದೀವಿ, ನಿಮ್ಮ ಒಂದು ಲೈಫ್ ಸ್ಟೈಲ್ ಕೇಳೋಣ ಅಂತ.
ಹೌದು ತಾಯ.
ಹೇಳಿ ತಾತ, ನಿಮ್ಮ ಹೆಸರು,
ನಮ್ಮ ಹೆಸರು ಗೋಪಾಲಪ್ಪ ಅಂತ.
ಯಾವ ಊರಿದು?
ಐಬಸಾಪುರ ನಮ್ಮದು.
ಇದು ಐಬಾಸ.
ಇದು ಕುರುಬರಳ್ಳಿ, ಅದು ಕುರುಬರಳ್ಳಿ ನಮ್ಮ ಸ್ಥಳ ಐಬಸಾಪುರ.
ಹ್ಮ್ ಈಗ ನಿಮ್ ಜಮೀನ್ ಇರೋದಿದ್ ಯಾವ ಊರಿದು? ಐ ಬಸಾಪುರನ ಇದು?
ಹ್ಞೂ.
ಹ್ಮ್ ಏನ್ ತಾತ hallikar ಎತ್ತುಗಳನ್ನ ಸಾಕಿದ್ದೀರಾ? ಉಳುಮೆಗೆ?
ಉಳುಮೆಗ ತಾಯ.
ಉಳುಮೆಗ ಎಲ್ಲಿ ತಗೊಂಡಿದ್ದೆ ಎತ್ತುಗಳಿದು?
ಹಾಂ, ಸಪ್ಲಂ ಪರಿಷೆ ಒಳಗೆ ಜಾತ್ರೆಗೆ ಹೋಗಿದ್ದೆ ತಗೊಂಬರಕ್ಕ.
ನೀವು ಜಾತ್ರೆ ಮಾಡ್ತೀರಾ? ಹ್ಮ್ ಹ್ಮ್ ಎತ್ತುಗಳಂದ್ರೆ ಇಷ್ಟನಾ?
ಹ್ಞೂ. ನಾನು ಕಾಲದಿಂದ ಎತ್ತುಗಳಾಗಿರೋನೆ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ನಾನು ಏಳು ವರ್ಷ ಹುಡುಗನಿಂದ ಸಾಕ್ತೀನಿ ತಾಯಿ.
ಏಳು ವರ್ಷ ಹುಡುಗದಿಂದ ಸಾಕ್ತಾ ಇದ್ದೀರಾ?
ಹೌದು, ಎಂಬತ್ತೆರಡು.
ಎಷ್ಟು ವಯಸ್ಸು ಹಂಗಾದ್ರೆ ನಿಮ್ಗೀಗ? ಎಂಬತ್ತೆರಡು ವರ್ಷ ವಯಸ್ಸಾಗಿದೆ. ಹಾ, ಎತ್ತುಗಳಂದ್ರೆ ಇಷ್ಟ.
ನಾವು ಎತ್ತುಗಳು ಏಳು ವರ್ಷದಿಂದ ಹುಡುಗನಿಂದ ಸಾಕಿರೋನೆ.
ಹಾ, ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಹ್ಞೂ. ನಾನು ಅದೇ ಸುಮಾರು ಒಂದು ಐವತ್ತು ವರ್ಷದಿಂದ
ಹಾ, ಚಿಕ್ಕವರು ಚಿಕ್ಕ ಹುಡುಗದಿಂದ ಸಾಕ್ತಾ ಇದ್ದೀರಾ.
ಸಾಕ್ತಾ ಇದ್ದೀನಿ.
ಹ್ಮ್ ಎಷ್ಟು ಜನ ಮಕ್ಕಳು ತಾತ ನಿಮ್ಗೆ?
ನನ್ಕ ಮಕ್ಕಳ ಕತೆ ಕಟ್ಕೊಂಡ್ರೆ ಮೂರು ಜನ ಬರ್ತಾರೆ ಇವಾಗ.
ಹಾ ಹಾ, ಯಾರು ನೋಡ್ತಾ ಇಲ್ವಾ?
ಯಾರು ನೋಡಲ್ಲ.
ಹ್ಮ್ ಮತ್ತೆ ನಿಮ್ ಜೀವನ ಈಗ?
ಹ್ಞೂ. ನೋಡು ಮಾಡ್ತೀವಿ ತಾಯಿ.
ಕೆಲಸ ಮಾಡ್ತೀರಾ?
ಹಾಂ, ಕೆಲಸ ಮಾಡ್ತೀವಿ, ದುಡಿಮೆ ಮಾಡಿ ತಿಂತಾ ಇದ್ದೀವಿ.
ಕೆಲಸ ಮಾಡಿ ತಿಂತಾ ಇದ್ದೀರಾ. ಅಂದ್ರೆ ಈಗ ಹಿಂದೆಗಡೆ ಇರೋ ಜಮೀನ್ ನೀವೇ ಉಳ್ ಮಾಡ್ಕೊಳ್ತಾ ಇರೋದಾ?
ನಾವೇ ಮಾಡ್ತೀವಿ ತಾಯಿ.
ಮಕ್ಕಳು ಮಾಡ್ತಾ ಇಲ್ವಾ?
ಯಾರು ಬರಲ್ಲ. ಒಬ್ಬನವನೇ ಮೋಟ್ರುಗಳು ಎತ್ತಕ್ಕೆ ಹೋಗ್ತಾನ ಬರ್ತಾನ ಅಷ್ಟೆ.
ಹ್ಮ್ ಹ್ಮ್ ಸೊ ಹಂಗಾದ್ರೆ ಜಮೀನೆಲ್ಲ ನೀವೇ ಮಾಡ್ಕೊಂಡು ಈ ವಯಸ್ಸಲ್ಲ ನೀವು ದುಡಿತಾ ಇದ್ದೀರಾ ಹಂಗಾದ್ರೆ.
ಹೌದು, ದುಡಿತಾ ಇದ್ದೀನಿ ತಾಯಿ.
ಹ್ಮ್ ರೆಸ್ಟ್ ಇಲ್ಲ ಹಂಗಾದ್ರೆ ನಿಮ್ಗೆ. ಹ್ಮ್ ರೆಸ್ಟ್ ಇಲ್ಲ.
ಇಲ್ಲ ತಾಯಿ, ಇಲ್ಲ.
ಸೊ ಹೇಳಿ ತಾತ, ನಿಮ್ಮ ಒಂದು ಜೀವನದ ಕತೆ ಹೇಳಿ. hallikar ಎತ್ತುಗಳ ಮುಂಚೆಯಿಂದ ಸಾಕ್ತೀನಿ ಅಂತ ಹೇಳ್ತಾ ಇದ್ದೀರಾ, ಹೇಳಿ ಎತ್ತುಗಳಂದ್ರೆ ಯಾಕೆ ಅಷ್ಟು ಇಷ್ಟ ನಿಮ್ಗೆ?
ಹೌದು, ನಾವು ದುಡಿಮೆ ಮಾಡ್ತೀವಿ ತಾಯಿ. ನೇಗಿಲು ಕಟ್ತೀವಿ, ಗಾಡಿ ಹೊಡಿತೀವಿ, ಜಾತ್ರೆಗಳಿಗೆ ಹೋಗ್ತೀನಿ, ಎಲ್ಲ ಮಾಡ್ತೀನಿ.
ಹಾ ಹಾ, ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೂ ಹೋಗ್ತೀನಿ.
ಎಲ್ಲ ಜಾತ್ರೆಗಳಿಗೂ ಹೋಗ್ತೀರಾ?
ಹ್ಞೂ.
ಎತ್ತುಗಳು ನೋಡೋದಕ್ಕೆ ಹೋಗ್ತೀರಲ್ಲ, ತಗೊಂಬರ?
ಎತ್ತು ನಾವು ಇವು ಹೋಗೋದಿಲ್ಲ, ನೋಡಕ್ಕೆ ಹೋಗ್ತೀನಿ ಅಷ್ಟೇ ಎತ್ತು.
ಹ್ಮ್ ಅಷ್ಟಿಷ್ಟ ಜಾತ್ರೆಗಳಂದ್ರೆ.
ಹ್ಞೂ, ಪ್ರತಿಯೊಂದು ಮಾಗಡಿಗೆಲ್ಲ ಹೋಗ್ತೀನಿ, ಮದ್ದೂರ್ಗೆ ಹೋಗ್ತೀನಿ, ಎಲ್ಲ ಹೋಗಿ ಬರ್ತೀನಿ ತಾಯಿ.
ಹಾ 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 ಸೊ ಎಲ್ಲ ಜಾತ್ರೆಗಳಿಗೂ ಹೋಗ್ತಾರಂತೆ ನೋಡಿ. ಜಾತ್ರೆ ಮಾಡ್ಲಿಲ್ಲ ಅಂದ್ರೂ ಹೋಗಿ ನೋಡ್ಕೊಂಡ್ ಬರ್ತಾರಂತೆ.
ಹಾಂ, ಹೋಗಿ ಒಂದು
ಆಗಿನ ಕಾಲದವ್ರಿಗೆ ಏನು ಅಂತಂದ್ರೆ ಈ ಜಾತ್ರೆಗಳಂದ್ರೆ ಒಂಥರ ಕ್ರೇಜ್.
ಎಲ್ಲ ಎತ್ತು ನೋಡಬೇಕು, ನೋಡ್ತೀವಿ.
ಹಾ, ನೋಡೋದೇ ಒಂಥರ ಖುಷಿ ಅವ್ರಿಗೆ ಅಂತಾನೆ ಹೇಳ್ಬೋದು.
ಹಾಂ ಹೌದು.
ಹ್ಮ್ ಈಗ ಏನ್ ಹಾಕಿದ್ದೀರಾ ತಾತ? ಎಷ್ಟು ಎಕರೆ ಇದೆ ಜಮೀನ್ ನಿಮ್ದು?
ನಮ್ದು ಇಲ್ಲಿ ಒಂದೂವರೆ ಎಕರೆ ತಾಯಿ.
ಇಲ್ಲಿ ಒಂದೂವರೆ ಎಕರೆ. ಬೇರೆ ಎಲ್ಲಿದೆ?
ಊರ ಹತ್ರ ಐತೆ ಮೂರು ಎಕರೆ.
ಹ್ಮ್ ಈಗ ಇಲ್ಲೇನ್ ಹಾಕಿದ್ದೀರಾ?
ಇವಾಗ ಇಲ್ಲೇನಿಲ್ಲ, ಈ ದನಗಳಿಗೆ ಮೇವು ಹಾಕ್ಕೊಂಡಿದ್ದೀನಿ.
ಅಲ್ಲ, ಇಲ್ಲಿ ಮುಂಚೆ ಏನೋ ಹಾಕಿ ಕಟ್ ಮಾಡಿದ್ದೀರಲ್ಲ, ಬ್ರೋಕ್ಲಿ.
ಹೂವು ಹೂವು ಹಾಕಿದ್ದೀವಿ, ಬ್ರೋಕ್ಲಿ ಹಾಕಿದ್ವಿ.
ಸೊ ಬ್ರೋಕ್ಲಿ ಹಾಕಿದ್ರಂತೆ. ಬ್ರೋಕ್ಲಿ ಹಾಕಿ ಈಗ ಕಟಾವ್ ಮಾಡಿದ್ದಾರೆ ಎಲ್ಲನೂ.
ಏನ್ ಕೊಡ್ತೀರಾ ತಾತ ಮೇವೆಲ್ಲ?
ಇವು ನೆಲ್ಲೂರು ಕೊಡ್ತೀನಿ, ಜೋಳದ ಕಡ್ಡಿ ಕೊಡ್ತೀನಿ, ಬೂಸ ಹಿಂಡಿ ಎಲ್ಲ ಕೊಡ್ತೀನಿ ತಾಯಿ.
ಹ್ಮ್ ಹ್ಮ್ ಸೊ ಎಲ್ಲ ಕೊಡ್ತೀರಾ?
ಹ್ಞೂ.
ಇಲ್ಲೇ ಇರುತ್ತೆ ಎತ್ತುಗಳು ಯಾವಾಗ್ಲೂ?
ಯಾವಾಗೂ ಇಲ್ಲೇ ಇರೋದು, ನೈಟು ಇರೋದು.
ನೈಟು ನೈಟು ಇಲ್ಲ. ನೀವೆಲ್ಲಿ ಇರ್ತೀರಾ ರಾತ್ರಿ?
ನಾವು ನೋಡಿ ಇಲ್ಲೇ ಮಲಗಿರ್ತೀನಿ, ಎತ್ತು ಒಳಗೆ ಕಟ್ಟಿರ್ತೀನಿ ನಿದ್ದೆ.
ರಾತ್ರಿನೂ ಇಲ್ಲೇ ಇರ್ತೀರಾ ನೀವು?
ಹಾಂ ಹಾಂ, ದನ ಎಲ್ಲ ಇಲ್ಲೇ ಇರೋದು.
ಸೊ ಡೇ ಅಂಡ್ ನೈಟ್ ಎರಡೂ ಇಲ್ಲೇ ಇರ್ತಾರಂತೆ ತಾತ. ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಇರ್ತಾರಂತೆ ತಾತ. ಇಲ್ಲಿ ಮೇನ್ ರೋಡು, ಭಯ ಆಗಲ್ವಾ ನಿಮ್ಗೆ?
ಈಗ ನಮಗೇನು ಭಯ ಇಲ್ಲ ತಾಯಿ.
ಭಯ ಇಲ್ಲ.
ನಲವತ್ತು ವರ್ಷದಿಂದ ನಾನು ಈ ಜಾಗ ಬಿಟ್ಟಿರಲ್ಲ.
ಹಾ, ಸೊ ಮರ ಇದೆ.
ಹಾಂ,
ಏನ್ ಮರ ತಾತ ಇದು?
ಗಸಗಸೆ ಮರ ಅಂತ.
ಗಸಗಸೆ ಮರ. ಸೊ ಮರದ ಕೆಳಗಡೆ ಒಂದು ಮಂಚ ಹಾಕೊಂಡು ತಾತ ಜೀವನ ನೋಡಿ ಹೆಂಗಿದೆ. ಆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಇರ್ತಾರಂತೆ. ಇಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಇಲ್ಲಿ ಮಲ್ಕೊಂಡು. ಊಟ ತಿಂಡಿ ತಾತ?
ಊಟ ಊರಿಗೆ ಹೋಗಿ ತಗೊಂಬತ್ತೀನಿ, ತಿಂತೀನಿ, ಬರ್ತೀನಿ.
ಹ್ಮ್ ಯಾರು ಮಾಡ್ಕೊಡ್ತಾರೆ?
ಮುದ್ಕಮ್ಮನ ಅವಳೆ.
ಹೆಂಡ್ತಿ ಇದ್ದಾರಾ?
ಹ್ಞೂ, ಇದ್ದಾರೆ ತಾಯಿ.
ಹೆಂಡ್ತಿ ಇದ್ದರೆ ನೀವು ಇಲ್ಲೇ ಇರ್ತೀರಾ?
ಹ್ಞೂ.
ಯಾಕೆ ತಾತ ಮನೆಗೆ ಹೋಗಲ್ಲ?
ಜ ಜನ ಬಿಟ್ಬಿಟ್ಟು ಎತ್ತೋಗಂತಾಯ ಜನ ಅವೆಲ್ಲ.
ಹಾ, ಸೊ ಎಲ್ಲ ನೀವು ನೋಡ್ಕೊಂಡು ಇಲ್ಲೇ ಇರ್ಬೇಕು ಹಂಗಾದ್ರೆ.
ಹಾಂ ಹಾಂ, ಹೌದು.
ಸೊ ಮೇನ್ ರೋಡಲ್ಲಿ ಇದೆ ಇದು. ಹೆಂಗೆ ಅಂತಂದ್ರೆ ಫುಲ್ ಮೇನ್ Road, ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ. ಪಕ್ಕದಲ್ಲಿ ಒಂದು ಮಂಚ ಹಾಕೊಂಡು ತಾತ ಜೀವನ ನೋಡಿ ಹೆಂಗಿದೆ ಅಂತ. ಆ ಚೆನ್ನಾಗಿದ್ಯಾ ಜೀವನ?
ಏನು ಇರೋದಾಗ ಆರಾಮಾಗಿದ್ದೀನಿ ತಾಯಿ ಅನ್ನಿಸ್ತದ.
ಇದೇ ಆರಾಮ್ ಅಂತ ಅನ್ಸುತ್ತಾ? ಊರಲ್ಲಿ ಇರೋದು ಆರಾಮ್ ಅನ್ಸುತ್ತಾ?
ಊರಾಗ ಏನು ಸುಖ ಇಲ್ಲ ತಾಯಿ.
ಹ್ಮ್
ಊರಾಗ ಜನರ ಹತ್ರ ಎಲ್ಲ ಓಡಾಡ್ಕೊಂಡು ವೇಸ್ಟು, ಕಚಡ.
ಹಾ ಹಾ, ಇದೇ ಊರಲ್ಲಿ ಇರೋದು ಆರಾಮ್ ಅನ್ಸುತ್ತೆ ನಿಮ್ಗೆ?
ಹೌದು
ಹ್ಮ್ ಖುಷಿ ಕೊಟ್ಟಿದೆ.
ಹೌದು ತಾಯಿ, ನಾನು ಇವತ್ತೆಲ್ಲ ನಲ್ವತ್ತು ವರ್ಷದಿಂದ ನಾನು ಇಲ್ಲೇ ಇದ್ದೀನಿ.
ಹ್ಮ್ ಏನ್ ಊಟ ಮಾಡ್ತೀರಾ ತಾತ?
ರಾಗಿ ಮುದ್ದೆ, ಮಜ್ಜಿಗೆ, ಅನ್ನ ಊಟ ಮಾಡ್ತೀನಿ.
ಹ್ಮ್ ಹ್ಮ್ ಊಟ ಕಳಿಸ್ತಾರೆ.
ನಾನೇ ಹೋಗಿ ತಗೊಂಬತ್ತೀನಿ ತಾಯಿ, ಗಾಡಿ ಐತೆ.
ನೀವೇ ಗಾಡಿ ಇದೆ.
ಹ್ಞೂ.
ಸೊ ಒಂದು ಟೂ ವೀಲರ್ ಇಟ್ಕೊಂಡಿದ್ದಾರೆ. ಆ ಅಲ್ಲಿದೆ ನೋಡಿ, ತೋರಿಸಿ. ಒಂದು ಟೂ ವೀಲರ್ ಇದೆ. ಸೊ ಟೂ ವೀಲರಲ್ಲಿ ಹೋಗಿ ತಾತನೇ ಹೋಗಿ ಬರ್ತಾರಂತೆ.
ಆಯ್,
ತಾತ, ಅಲ್ಲಿರೋ ಹಸುಗಳು ನಿಮ್ದೇನಾ?
ಎಲ್ಲ ನಮ್ಮವು ಇವು.
ಸೊ ಅಲ್ಲಿ ಒಂದೆರಡು ಎಚ್ ಎಫ್ ಹಸುಗಳಿದೆ.
ಎಮ್ಮೆ ಆ ಕಡೆ ಇರೋ ಹೊಸ.
ಎಮ್ಮೆನಾ ಅದು? ಸರಿ. ಸೊ ಇಲ್ಲಿ ಒಂದೆರಡು ಎಮ್ಮೆ ಇದೆ, ಆ ಕಡೆ ಹಸು ಇದೆ.
ಇನ್ನು ಆ ಕಡೆಗೆ ಹೋಗ್ಬೇಕು ತಾಯಿ.
ಸೊ ಹಂಗಾದ್ರೆ ಇಲ್ಲೇ ಜೀವನ ಸಾಗಿಸ್ತಾ ಇದ್ದೀರಾ ನೀವು.
ಹೌದು ಹೌದು ಹೌದು.
ಹೇಳಿ ತಾತ, ನಿಮ್ ಜೀವನದ ಅನುಭವ ಹೇಳಿ.
ಏನಿಲ್ಲ ತಾಯಿ, ನೋಡು, ದುಡಿಯೋದು, ಅಡುಗೆ ಮಾಡೋದು, ತಿನ್ನೋದು ಅಷ್ಟೇ ನಮ್ಮ ದುಡಿ.
ಹ್ಮ್ ಹ್ಮ್ ಅಷ್ಟೇ. ಎತ್ತುಗಳಂದ್ರೆ ಇಷ್ಟ.
ಏ ಇಷ್ಟ, ನಾವು ಎತ್ತನ್ನ ಸಾಕೋದೇ ನಮ್ಗೆ.
ಹ್ಮ್ ಹಾ, ಸೊ ಎತ್ತುಗಳು ಇರ್ಬೇಕು ಮುಂದೆ ನಿಮ್ಗೆ, ಕಣ್ಮುಂದೆ ಇರ್ಬೇಕು ಎತ್ತುಗಳು ಯಾವಾಗ್ಲೂನು.
ಹ್ಞೂ ಹಾಂ, ನಮ್ಮ ಮುಂದೆ ಇರಬೇಕು. ಈ ನೈಟು ಒಂದು ನೈಟ್ ಇಲ್ದ ಅಂದರೆ ನಾನು ನಿದ್ದೆ ಬರಲ್ಲ.
ನಿದ್ದೆ ಬರಲ್ಲ. ಸೊ ಪಕ್ಕದಲ್ಲೇ ಇರುತ್ತೆ ಎತ್ತುಗಳು ಯಾವಾಗ್ಲೂನು.
ಹಾಂ ಹಾಂ ಹಾಂ,
ಹಾ,
ನಾವು ಎತ್ತಿರಬೇಕು.
ಎತ್ತಿರ್ಲೇಬೇಕು. ಹ್ಮ್ ನೆಕ್ಸ್ಟ್ ಅಂದ್ರೆ ಎಷ್ಟಲ್ಲಾಗಿದೆ ತಾತ?
ಎರಡೆರಡು ತಾಯಿ,
ಎರಡಲ್ಲಾಗಿದೆ. ಅಂದ್ರೆ ಎತ್ತುಗಳನ್ನ ಚೇಂಜ್ ಮಾಡ್ತಾ ಇರ್ತೀರಾ ಇಲ್ಲ ಅದೇ ಇಟ್ಕೊಂತೀರಾ?
ವರ್ಷಕ್ಕೆ ಎರಡು ವರ್ಷಕ್ಕೆ ವರ್ಷಕ್ಕೊಂದ್ಕಿಂತ ಚೇಂಜ್ ಮಾಡ್ತೀನಿ.
ಹ್ಮ್ ಸೊ ಚೇಂಜ್ ಮಾಡಿ ಬೇರೆ ತಗೊಂತೀರಾ ಜಾತ್ರೆಗಳಲ್ಲಿ?
ಬಾರೆ ತಗೊಂಡಿದ್ದೀನಿ.
ಚೇಂಜ್ ಮಾಡಿದಾಗ ಹೆಂಗನ್ಸುತ್ತೆ ತಾತ ಕೊಟ್ಟಾಗ?
ಕೊಟ್ಟಾಗ ಇದು ಕೈನಿಂದ ಹಾಕ್ಬೇಕು ತಾಯಿ, ಹತ್ತು ಸಾವಿರ ಹದಿನೈದು ಸಾವಿರ ಕೈನಿಂದ ಹಾಕ್ಬೇಕು.
ಹಾ.
ಇವಾಗ ಮೂವತ್ತು ಸಾವಿರ ಹಾಕಿದ್ದೀನಿ ಕೈನಿಂದ.
ಹ್ಮ್.
ಇವಾಗ
ಈ ಇಷ್ಟು ವಯಸ್ಸಾಗಿನೂ ಆರಾಮಾಗಿ ರೆಸ್ಟ್ ಮಾಡಿದಿರಾ, ಯಾಕೆ ತಾತ ಇಷ್ಟು ಕಷ್ಟ ಪಡ್ತಾ ಇದ್ದೀರಾ?
ಏನು ಅದೊಂದು ಕೈಯಲ್ಲಿ ನಾನು ಕಟ್ಟಾಕಿ ಬಿಡೋಕೆ ಆಗ ಗಂಟ ಕಟ್ತೀನಿ ತಾಯ, ಅಲ್ಲಿಂದ ಆಚೆಗೆ ಆಗಲ್ಲ.
ಹಾ. ಸೊ ಬಿ ಪಿ ಶುಗರ್ ಏನಿಲ್ಲ, ಆರಾಮಾಗಿದೆ?
ಏನಿಲ್ಲ ಸ್ವಾಮಿ, ಅದೊಂದು ಅದು ಸಿದ್ಧತೆ ಹೌದು.
ಸೊ ಏನೂ ಇಲ್ಲ, ಆರಾಮಾಗಿದ್ದೀರಾ ಅಂದ್ರೆ ನೀವು ಒಳ್ಳೆ ವಾತಾವರಣದಲ್ಲಿ ಇದ್ದೀರಲ್ಲ.
ಹಾಂ, ರಾಗಿ ಮುದ್ದೆ ತಿಂತೀವಿ
ಸೊ ಏನಂತಂದ್ರೆ ಹಾ, ಸೊ ಒಳ್ಳೆ ವಾತಾವರಣದಲ್ಲಿದ್ದಾರೆ.
ಅಷ್ಟೇ,
ಸೊ ಹಂಗಾಗಿ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲ. ಸೊ ಹೆಲ್ದಿಯಾಗಿ ಫಿಟ್ ಆಗಿದ್ದಾರೆ.
ಏನಿಲ್ಲ ಸ್ವಾಮಿ. ಈಗ ಹಾಸ್ಪಿಟ್ಲ್ ಅನ್ನೋದು ನಾನು ನೋಡೇ ಇಲ್ಲ.
ಹೌದಾ?
ಹ್ಞೂ,
ಸೊ ಹಾಸ್ಪಿಟಲ್ಗೆ ಹೋಗೇ ಇಲ್ಲ. ಆ್ಯಕ್ಚುಲಿ ಯಾಕೆ ಗೊತ್ತಾ, ನೀವು ಎತ್ತುಗಳ ಜೊತೆನೇ ಇರ್ತೀರಲ್ಲ ಯಾವಾಗ್ಲೂ.
ಯಾವಾಗ? ಹ್ಞೂ,
ಸೊ ಹಂಗಾಗಿ ನಿಮಗೆ ಆರೋಗ್ಯ ಚೆನ್ನಾಗಿದೆ.
ಹೌದು.
ಟ್ವೆಂಟಿ ಫೋರ್ ಅವರ್ಸ್ ನೀವು ಎತ್ತುಗಳ ಜೊತೆನೇ ಇರೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹೌದು ಸರ್.
ಏನು ಮೇವು ಕೊಡ್ತೀರಾ ಇದು ಬಿಟ್ಟು?
ಬಿಟ್ಟು ಜೋಳದ ಕಡ್ಡಿ ನೋಡಿ, ಜೋಳದ ಕಡ್ಡಿ ಐತೆ, ಅಲ್ಲೇ ಹಸೆ ಕಡ್ಡಿ ಐತೆ, ಕೋಣ.
ಹ್ಞೂ ಹ್ಞೂ ಏನು ಎಮ್ಮೆ ತಾತ ಇದು? ಕೋಣನಾ ಇದು?
ಹ್ಞೂ
ಓಕೆ. ಹ್ಞೂ.
ಹ್ಞೂ
ಸೊ ಜೋಳದ ಕಡ್ಡಿ ಎಲ್ಲ ಕೊಡ್ತೀರಾ ಹಂಗಾದ್ರೆ.
ಕೊಡ್ತೀವಿ.
ನೆಕ್ಸ್ಟ್ ಏನು ಬೆಳೆ ಹಾಕ್ಬೇಕು ಅಂತಿದ್ದೀರಾ?
ಈಗ ಆ ಕಡೆ ತಿರುಗಿ ಬೋಕ್ಲಿಗೆ ಉಣ್ಬೇಕು ನೋಡಿ, ಆ ಕಡೆ ಗೊಬ್ಬರ ಹೊಡೆದಿದ್ವಿ.
ಬ್ರೋಕ್ಲಿ ಲಾಭದಾಯಕ ಇದೆಯಾ?
ಬಾ, ರೇಟ್ ಸಿಕ್ಕಿದರೆ ಲಾಭನೇ.
ಏನು ರೇಟು?
ನಲ್ವತ್ತು ಐವತ್ತು ಸಿಕ್ಕಿದರೆ ಒಳ್ಳೆ ಲಾಭದಾಗಿರ್ತೀವಿ.
ಹಾಂ,
ಇಪ್ಪತ್ತು ಮೂವತ್ತು ಸಿಕ್ಕಿದರೆ ಅಲ್ಲೇ ಅಲ್ಲಿಗೆ ಸರಿಗಿರ್ತದೆ.
ಓಕೆ. ಹಾಂ, ಸೊ ಹಂಗಾಗಿ ಬ್ರೋಕ್ಲಿ ಹಾಕಿದ್ದೀರಾ.
ಹ್ಞೂ, ಅಷ್ಟೆ ಹಾಕಿದ್ವಿ.
ಇದೇ ಫಸ್ಟ್ ಟೈಮಾ ಬ್ರೋಕ್ಲಿ ಹಾಕಿರೋದು?
ಈಗ ನಾಲ್ಕು ಬೆಳೆ ಆಯ್ತು.
ನಾಲ್ಕು ಬೆಳೆ ಆಯಿತು. ಎಷ್ಟು ದಿನಕ್ಕೆ ಬರುತ್ತೆ ತಾತ ಬ್ರೋಕ್ಲಿ ಅದು?
ಹ್ಞೂ, ಎರಡು ತಿಂಗಳು ತಾನೆ, ಎರಡು ತಿಂಗಳು ಬಂದ್ಬಿಟ್ಟು ಈಗ ಮಾಡ್ತೀವಿ.
ಎರಡು ತಿಂಗಳಿಗೆ ಬಂದ್ಬಿಡುತ್ತೆ. ಮೇಂಟೆನೆನ್ಸ್ ಎಲ್ಲ? ಅಲ್ಲ, ತುಂಬ ಮೇಂಟೆನೆನ್ಸ್ ಇದೆಯಾ ಇಲ್ಲ ಜಾಸ್ತಿ
ಏನು ಜಾಸ್ತಿ ಕಾಸೇನಿಲ್ಲ.
ಏನಿಲ್ಲ? ಹ್ಞೂ
ಒಂದು ಎರಡು ಕೋಟ ಇಲ್ಲ ಮೂರು ಕೋಟ ಔಷಧಿ ಹೊಡಿಬೇಕು, ಒಂದು ಮೂರು ಕೋಟ ಬೇಸಾಯ ಬಿಡಬೇಕು.
ಹ್ಞೂ ಹ್ಞೂ
ಬಿಟ್ಟರೆ ದೇವರು ನಮ್ಮನ್ನು ಚೆನ್ನಾಗಿ ನೀರು ಬಿಟ್ಕೊಂಡಿದ್ರೆ ಕಾಸು ಕೊಡ್ತಾನೆ.
ಹ್ಞೂ ಹಾಂ
ಕೆ ಜಿಗಳು ಬರ್ಬೇಕು ನಮ್ಗೆ.
ಹಾಂ
ಹ್ಞೂ, ಕೆ ಜಿಗಳು ಬಂದರೆ ನಮಗೆ ದುಡ್ಡು ಲಾಭ.
ಹಾಂ ದುಡ್ಡು. ಹ್ಞೂ, ಓಕೆ. ಇನ್ನೇನು ಹೇಳ್ತೀರಾ ತಾತ
ಏನಂತ ನಾವೇನು ಹೇಳೋಕ್ಕಾಗ್ತದೆ? ಏನಿದೆ, ಏನು ಜೀವನ ನೋಡಿದ್ರೆ ತಾನೇ ಏನು ಕಷ್ಟ ಬೀಳಬೇಕು.
ನಿಮ್ಮ ಜೀವನದ ಬಗ್ಗೆ ಹೇಳಿ ಏನಾದರೂ ನೋಡೋರ್ಗೆ. ಹ್ಞೂ. ಎಲ್ಲೂ ಹೊರಗಡೆ ಎಲ್ಲೂ ಹೋಗೋದೇ ಇಲ್ವಾ ನೀವು ಹಂಗಾದ್ರೆ?
ನಾವೆಲ್ಲಿ ಹೋಗಲ್ಲ ಜೀವನ.
ಇದೇ ಜೀವನ.
ಮಕ್ಕಳ ಮನೆಗೆ ಹೋಗ್ಬೇಕಾದ್ರೆ ನೈ ನಾನು ಐವತ್ತು ವರ್ಷದಿಂದ ಇದ್ದೀನಿ, ಜಾಗ ಇದ್ದೀನಿ, ಲಗ್ನ ಆದ ಕಾಲದಾನಿಂದ ಇದ್ದೀನಿ.
ಎಷ್ಟು ವರ್ಷದಿಂದ ಇದ್ದೀರಾ ಹೋಗ್ಲಿ ಈ ಜಾಗದಲ್ಲಿ ನೀವು? ಐವತ್ತು ವರ್ಷದಿಂದ ಇದ್ದೀರಾ? ಐ ಐವತ್ತು ವರ್ಷದಿಂದ ಇದೇ ಜಾಗ.
ಹ್ಞೂ, ರೋಡು ಮುಂಡ್ ರೋಡ್ ಅವಾಗ.
ಅವಾಗೆಲ್ಲ ರೋಡ್ ಆಗಿತ್ತಾ? ಮಣ್ ರೋಡ್ ಇತ್ತು. ಸೊ ಮಣ್ ರೋಡು ನೋಡಿದ್ದೀರಾ, ಟಾರ್ ರೋಡು ನೋಡಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ನೋಡ್ಕೊಂಡು ಇದೇ ಜಾಗದಲ್ಲಿ ಇದ್ದೀರಾ ಹಂಗಾದ್ರೆ.
ಹಾಂ, ಇದ್ದೀವಿ ಇದ್ದೀವಿ.
ರೋಡ್ ಮಾಡ್ಬೇಕಾದ್ರೆಲ್ಲ ಎಬ್ಬರ್ಸ್ಲಿಲ್ಲ ನಿಮ್ಮನ್ನ?
ಏನಿಲ್ಲ, ರೋಡ್ ಆವಾಗ ಕಾಲದಿಂದ ಅದೇ ಮಾಡ್ಕೊಂಡು ಹೋದ್ರು ಅಷ್ಟೇ.
ಹಾ, ಹೌದಾ? ಸೊ ಹಂಗಾಗಿ ಇದೇ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು.
ಖಂಡಿತ ನಿಮ್ಮನ್ನ ಮಾತಾಡಿಸಿ ನನಗೆ ತುಂಬಾ ಖುಷಿ ಆಯ್ತು. ಆಕ್ಚುಲಿ ಏನಂದ್ರೆ ನಾವು ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇದ್ವಿ, ತಾತನ ನೋಡಿ ಮಾತಾಡ್ಸ್ಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿಯಲ್ಲಿ ಬಂದ್ವಿ. ಸೊ ಇವರನ್ನ ಮಾತಾಡಿಸಿ ನನಗೂ ಕೂಡ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. Thank you so much ತಾತ.
ಹಾಂ, ಆಯ್ತು.
ತಾತ, ನಿಮ್ಮ ಎತ್ತುಗಳು ಏನ್ ಆಯಲ್ಲ ಅಲ್ವಾ?
ಹಾಂ, ರೆಡಿ ಆಯಲ್ಲ ಬಾತ ಇಲ್ಲಿಕ್ಕೆ ನೀನು.
ಹೇಯ್ ನೀವೇನು ಮಾಡಬೇಡ, ಮುಟ್ಟ ಹಂಗೆಲ್ಲ.
ಸೊ ಸಪ್ಲಮ್ಮ ಜಾತ್ರೆನಲ್ಲಿ ತಗೊಂಡಿರುವಂತಹ ಎತ್ತುಗಳಂತ ಎಷ್ಟು ಕೊಟ್ರಿ ಅಂತಂದ್ರೆ?
ಹಾಂ, ಒಂದು ಲಕ್ಷ
ಒಂದ್ ಲಕ್ಷ. ಹ್ಮ್, ಚೆನ್ನಾಗಿದೆ.
ಕೈ ಆಡಿಸ್ತಾ ಇರ.
ಹಾ, ಚೆನ್ನಾಗಿದೆ.
ಏಯ್ ಇಲ್ಲ ಕದನಮ್ಮ, ಅದು ಮೂಗ್ನಾಣಿ ಹಿಡಿತಾರ ಅಂತ. ಇಲ್ಲ ಈ ದಿಕ್ಕನ ಬರ್ರ, ಇಲ್ಲ ಒಟ್ಟು ಹಿಂಗೆ ಬರ್ರ.
ಇಲ್ಲ ಇಲ್ಲ ಬಿಡಿ ಬಿಡಿ, ಏನ್ ಮಾಡ್ತಾ ಇಲ್ಲ, ಆರಾಮಾಗಿದೆ.
ಎರಡೆತ್ತು ಸಿಗ್ತಾವನ.
ಸೊ ತಾತ ಹೇಳ್ದಂಗೆ ಸ್ವಲ್ಪ ಆಯ್ತದೆ.
ಹೇಯ್
ತಾತ ಹೇಳ್ದಂಗೆ ಐವತ್ತು ವರ್ಷದಿಂದ ಇಲ್ಲೇ ಇದಾರಂತೆ. ಆ ಸೊ ಏನಂತಂದ್ರೆ ತಾತ ಐವತ್ತು ವರ್ಷದಿಂದ ಇದೇ ಜಾಗದಲ್ಲಿ ಇದ್ದಾರೆ. ಆ ಹಿಂದೆಗಡೆ ತೋಟ ನೋಡ್ತಾ ಇರ್ಬೋದು.
ಹೇಯ್
ಇಲ್ಲಿ ಇಲ್ಲಿ ಮಂಚ ಹಾಕೊಂಡು ಹಿಂದೆಗಡೆ ಆ, ಜಮೀನಿದೆ. ಸೊ ಇಲ್ಲಿ ಉಳುಮೆ ಎಲ್ಲ ಮಾಡ್ಕೊಂಡು ಆರಾಮಾಗಿ ಇಲ್ಲೇ ಇದ್ದೀನಿ ಅಂತ ಹೇಳ್ತಾ ಇದ್ರು. ತುಂಬಾ ಖುಷಿ ಆಯ್ತು ತಾತ ನಿಮ್ಮನ್ನ ನೋಡಿ. ನಿಮ್ಮ ಎತ್ತುಗಳು ಕೂಡ ತುಂಬಾನೇ ಚೆನ್ನಾಗಿದೆ.
ಹಾಂ ಆಯ್ತು. ಹ್ಞೂ
ಆ ಎರಡಲ್ಲಾಗಿದೆ ಅಂತ ಹೇಳ್ತಾ ಇದ್ರು.
ಹ್ಞೂ ಹೌದೌದು.
ಸೊ ತುಂಬಾ ಚೆನ್ನಾಗಿದೆ ನಿಮ್ಮ ಎತ್ತುಗಳು. ಸೊ ಇದೇ ರೀತಿ ನಿಮ್ಮ ಎತ್ತುಗಳ ಮೇಲೆ ಇರೋ ಪ್ರೀತಿನ ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ.
ನಾನು ಪ್ರಾಣ ಇರೋ ಗಂಟ ಇರ್ತದೆ.
ಬಿಡಲ್ಲ
ನಾನು ಎತ್ತಿಡಿದು ಕಟ್ಟೋ ಗಂಟ ಬಿಡಲ್ಲ, ಆಗಲ್ಲ ಅಂತಿರ್ತೀನಿ, ಬಿಟ್ಬಿಡ್ತೀನಿ.
ಬಿಡಲ್ಲ, ಬಿಟ್ಬಿಡ್ತೀರಾ? ಹಾ.